ಹಾಯ್ ಫ್ರೆಂಡ್ಸ್, ಹುರುಳಿಕಾಳು ಮೊಳಕೆ ಕಾಳು ಸಾರು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊಳಕೆ ಕಟ್ಟಿರೋದು ನಾನು ಮನೆಯಲ್ಲೇ ಒಂದಿನ ಪೂರ್ತಿ ನೆನೆಸ್ಬಿಡ್ತೀವಿ. ನೆನೆಸ್ಬಿಟ್ಟು ಮತ್ತೆ ನೈಟ್ ಆಗಲಿ ಇಲ್ಲ ಮತ್ತೆ ಮಾರನೇ ದಿನ ಬೆಳಗ್ಗೆ ಆಗಲಿ ಹಿಂಗೆ ಕಟ್ಬಿಟ್ರೆ ಬಟ್ಟೆನಲ್ಲಿ ಮತ್ತೆ ಮಾರನೇ ದಿನಕ್ಕೆ ಈ ರೀತಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ಮೊಳಕೆ ಕಾಳು ಚೆನ್ನಾಗಿ ನೆನೆಸ್ಬೇಕು. ನೆನೆಸ್ಬಿಟ್ಟು ಒಂದಿನ ಎಲ್ಲ ನೆನೆಸ್ಬಿಡಿ. ನೆನೆಸ್ಬಿಟ್ಟು ಮತ್ತೆ ಮಾರನೇ ದಿನ ಬೆಳಗ್ಗೆ ಕಟ್ಬಿಟ್ರೆ ಈ ರೀತಿ ಬಂದ್ಬಿಡುತ್ತೆ. ಎರಡೇ ಎರಡು ದಿನಕ್ಕೆ ಈ ರೀತಿ ಬರುತ್ತೆ. ಈಗ ಇದನ್ನು ಸಾಂಬಾರು ಮಾಡಿ ತೋರಿಸ್ತೀನಿ. ಬಟ್ಟೆನಲ್ಲಿ ಕಟ್ಟಿಬಿಟ್ಟು ಅದನ್ನು ಈ ಥರ ಇದರಲ್ಲಿ ಒಂದು ಬೌಲಲ್ಲೇ ಇಟ್ಬಿಟ್ಟು ಕಟ್ಟಿರೋದು ಅದ್ರ ಮೇಲೆ ಮುಚ್ಚಳ ಮುಚ್ಚಿಬಿಟ್ರೆ ನೋಡಿ ಈ ರೀತಿ ಬಂದ್ಬಿಡುತ್ತೆ. ಮಾರನೇ ದಿನ ಬರಲಿಲ್ಲ ಅಂತಂದರೆ ಮತ್ತೆ ಹಾಗೆ ಇಟ್ಬಿಟ್ರೆ ಇನ್ನೂ ಉದ್ದ ಬೇಕಂದ್ರೂ ಬಂದ್ಬಿಡುತ್ತೆ ಫ್ರೆಂಡ್ಸ್. ಈಗ ಬೇಸಿಗೆ ಚೆನ್ನಾಗಿ ಬರುತ್ತೆ ಮೊಳಕೆ. ನೋಡಿ, ಇಷ್ಟಿಷ್ಟು ಉದ್ದ ಬಂದಿದೆ. ಒಳ್ಳೆ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಸಾಂಬಾರಂತೂ, ಒಳ್ಳೆ ಟೇಸ್ಟಾಗಿರುತ್ತೆ ಸಾಂಬಾರಂತೂ, ತುಂಬ ಚೆನ್ನಾಗಿರುತ್ತೆ. ಈಗ ಮಸಾಲೆ ಅರಿಯೋಣ ಫ್ರೆಂಡ್ಸ್. ನೋಡಿ, ಕಾಯಿ ಚೂರು ಇಷ್ಟು ತಗೊಂಡಿದ್ದೀನಿ. ಒಂದು 10 ಜನಕ್ಕಾಗುವಷ್ಟು ಸಾಂಬಾರನ್ನು ನಾನು ಮಾಡ್ತಾಯಿದ್ದೀನಿ. ನೋಡಿ, 4 ಲವಂಗ ಮತ್ತು ಸ್ವಲ್ಪ ಚಕ್ಕೆನ ಹಾಕ್ತಾಯಿದ್ದೀನಿ. 4 ಲವಂಗ ಮತ್ತು ಚಕ್ಕೆ. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ ಮಿಕ್ಸಿನಲ್ಲಿ. ನೋಡಿ, ಪುಡಿ ಮಾಡಿದ್ದೀನಿ. ಈಗ ಅದರ ಜೊತೆ ನೋಡಿ 2 ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ. 2 ಬೆಳ್ಳುಳ್ಳಿ ಮತ್ತು 6 ಸ್ಪೂನು ಮಿಕ್ಸ್ ಮಸಾಲೆ ಪುಡಿ. ನಾನು ಈಗಾಗಲೇ ಬಿಟ್ಟಿದ್ದೀನಿ ಚಿಕನ್ ಮಟನ್ ಮಸಾಲೆ ಪುಡಿ ಅಂತ, ಅದು ಹಾಕ್ತಾಯಿದ್ದೀನಿ. ನೀವು ಬೇಕಂತಂದರೆ ನಿಮ್ಮ ಮನೆಯಲ್ಲಿರುವಂತಹ ಮಿಕ್ಸ್ ಮಸಾಲೆ ಪುಡಿ ಹಾಕ್ಕೊಳ್ಳಿ. ಮತ್ತು 3 ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. 2 ಟೊಮೆಟೊ ಹಾಕ್ತಾಯಿದ್ದೀನಿ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಅರ್ಧ ಸ್ಪೂನು ನೋಡಿ ಅರಿಶಿನ ಪುಡಿ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಈಗ ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ ಈರುಳ್ಳಿ ನೋಡಿ ಈ ರೀತಿ ಸುಟ್ಕೊಂಡಿದ್ದೀನಿ. 2 ಈರುಳ್ಳಿ ಸುಟ್ಕೊಂಡಿದ್ದೀನಿ. ಈ ಎರಡನ್ನು ಹಾಕಿ ನುಣ್ಣಗೆ ರುಬ್ಕೊಂಬಿಡೋಣ. ಹುರುಳಿಕಾಳನ್ನು ಪಾತ್ರೆಗೆ ಹಾಕಿದ್ದೀನಿ. ನೋಡಿ, ಈಗ 2 ಟೊಮೆಟೊ ಹರಿಯೋಕ್ಕೆ ಹಾಕಿದ್ದೆ ಮಸಾಲೆಗೆ. 1 ಟೊಮೆಟೊ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, 1 ಬದನೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಹಸಿ ಕಾಯಿ ಚೂರನ್ನು ಹಚ್ಚಿಟ್ಕೊಂಡಿದ್ದೀನಿ, 1 ಆಲೂಗಡ್ಡೆನ ಈ ರೀತಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ.
ಹುಣಸೆಹಣ್ಣು ನೋಡಿ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಅರ್ಧ ಗೋಳಿ ಗಾತ್ರ ನೆನೆಸಿಟ್ಕೊಂಡಿದ್ದೀನಿ. ಈಗ ಅದನ್ನು ರಸನ ಕೂಡ ತೆಗೆದು ಪಾತ್ರೆಗೆ ಹಾಕಿ. ನಾವು ಎಷ್ಟೇ ಟೊಮೆಟೊ ಹಾಕಿದರೂ ಕೂಡ ಸ್ವಲ್ಪ ಹುಣಸೆಹಣ್ಣು ರಸ ಬಿಟ್ಟರೇ ಫ್ರೆಂಡ್ಸ್ ತುಂಬ ಟೇಸ್ಟಾಗಿರೋದು, ತುಂಬ ಚೆನ್ನಾಗಿರುತ್ತೆ. ಈಗ ಅದ್ರ ಜೊತೆಗೆ ಹಾಕಿದ್ದೀನಿ ಹುಣಸೆಹಣ್ಣು ರಸ. ಈಗ ಮಸಾಲೆ ಹುರಿದಿರೋದನ್ನು ಹಾಕ್ತಾಯಿದ್ದೀನಿ. ಮಸಾಲೆ ಎಲ್ಲ ಕಲಸೋಣ ಫ್ರೆಂಡ್ಸ್. ಈಗ ಎಷ್ಟು ನೀರು ಬೇಕೋ, ನೀವು ಗಟ್ಟಿಯಾಗಿ ಬೇಕು ಅಂದರೆ ಗಟ್ಟಿಯಾಗಿ ಮಾಡ್ಕೋಬೋದು, ತೆಳ್ಳಗೆ ಬೇಕಂತಂದರೂ ತೆಳ್ಳಗೆ ಮಾಡ್ಕೋಬೋದು ಫ್ರೆಂಡ್ಸ್. ಅಂದರೆ ಈ ಸಾಂಬಾರು ಒಂದು ಸ್ವಲ್ಪ ಗಟ್ಟಿ ಇದ್ರೇ ಚೆಂದ ಫ್ರೆಂಡ್ಸ್. ಈಗ ನಾನು ಇದಕ್ಕೆ ನೀರನ್ನು ಸೇರಿಸ್ತೀನಿ. ಮಸಾಲೆ ಸ್ಮೆಲ್ಲೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅಂದರೆ ಬೇಯಿಸುವಾಗ ಮಸಾಲೆ ಉಕ್ಕಿ ಹರಿಬಾರ್ದು ಫ್ರೆಂಡ್ಸ್. ಉಕ್ಕಿ ಹರಿದು ಬಿಟ್ಟರೆ ಮಸಾಲೆ ಕೆಳಗಡೆ ಹೋಗ್ಬಿಟ್ರೆ ಅದರ ಸಾರಾಂಶ ಎಲ್ಲ ಹೊರಟೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಮಸಾಲೆ ಉಕ್ಕಿ ಕೆಳಗಡೆ ಹರಿಬಾರ್ದು, ನೋಡ್ಕೊಳ್ತಾ ಇರಬೇಕು. ಕುಕ್ಕರಲ್ಲಿ ಮಾಡಿದ್ರಂತೂ ತುಂಬ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಪಾತ್ರೆನಲ್ಲಿ ಮಾಡಿದ್ರೇ ಈ ಸಾಂಬಾರು ತುಂಬ ಟೇಸ್ಟಾಗಿರೋದು. ಇನ್ನು ಮಾಡಿ ಈ ಥರ ಪಾತ್ರೆನಲ್ಲಿ ಮಾಡಿ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ನಾನು ಎಷ್ಟು ನೀರು ಹಾಕಿದ್ದೀನಿ ಪಾತ್ರೆಗೆ. ಒಂದು 4 ಚೆಂಬಷ್ಟು ನೀರು ಹಾಕಿದ್ದೀನಿ ಆ ಚಿಕ್ಕ ಚೆಂಬಲ್ಲಿ. ಒಂದು 10 ಜನದ ಮೇಲೇ ತಿನ್ಬೋದು ಸಾಂಬಾರು. ಈಗ ನಾವು ರುಚಿಗೆ ತಕ್ಕಷ್ಟು ನಾವು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕುದಿಸೋಣ. ಒಂದು 20 ನಿಮಿಷನೇ ಆಗುತ್ತೆ ಫ್ರೆಂಡ್ಸ್ ಸಾಂಬಾರು ಆಗೋದು. ಯಾಕಂತಂದರೆ ಒಂದು 10 ಜನದ ಮೇಲೇ ತಿನ್ಬೋದು ಫ್ರೆಂಡ್ಸ್ ಈ ಸಾಂಬಾರು. ನಾನು ಚಪಾತಿ ಮಾಡ್ತಾಯಿದ್ದೀನಿ ಇದ್ರ ಜೊತೆಗೆ, ಸೂಪರಾಗಿರುತ್ತೆ ಚಪಾತಿಗೆ ಈ ಸಾಂಬಾರಿಗೆ. ಪೂರಿನೂ ಚಪಾತಿನೂ ಮಾಡ್ಕೊಂಡು ತಿನ್ಬೋದು, ಅನ್ನಕ್ಕೂ ಮುದ್ದೆಗೂ ಎಲ್ಲದಕ್ಕೂ ಆಗುತ್ತೆ ಫ್ರೆಂಡ್ಸ್. ತುಂಬ ಟೇಸ್ಟಾಗಿರುತ್ತೆ. ಒಂದು 20 ನಿಮಿಷ ಕುದಿಸೋಣ. ನೋಡಿ ಫ್ರೆಂಡ್ಸ್, ಇಷ್ಟು ದೊಡ್ಡ ಪಾತ್ರೆ ಮಾಡ್ತಾಯಿದ್ದೀನಿ ಸಾಂಬಾರು. ಅದು ಕುದಿಯೋ ಅಷ್ಟರಲ್ಲಿ ಇನ್ನೂ ಡೌನ್ ಆಗಿಬಿಡುತ್ತೆ. ಉಕ್ಕು ಬರ್ತಾ ಇದ್ದಂಗೆ ಏನು ಸ್ಮೆಲ್ ಬರ್ತಾ ಇದೆ ಅಂದರೆ ಅಷ್ಟು ಸ್ಮೆಲ್ ಬರ್ತಾ ಇದೆ ಫ್ರೆಂಡ್ಸ್. ಒಳ್ಳೆ ಚಿಕನ್ ಮಟನ್ ವಾಸನೆ ಬಂದಂಗೆ ಬರ್ತಾ ಇದೆ. ಆ ಮಸಾಲೆ ಹರಿಯೋದ್ರಲ್ಲೇ ಫ್ರೆಂಡ್ಸ್ ಇರೋದು. ಮತ್ತು ಅದರ ಜೊತೆಗೆ ಏನಂದರೆ ಕಾಯಿ ಒಂದು ಸ್ವಲ್ಪ ಹಸಿ ಕೊಬ್ಬರಿನ ಪೀಸುಗಳು ಮಾಡಿ ಹಾಕ್ಬಿಟ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಆ ಕಾಯಿ ಪೀಸುಗಳೇ ಒಳ್ಳೆ ಟೇಸ್ಟ್ ಫ್ರೆಂಡ್ಸ್, ತುಂಬಾ ರುಚಿಯಾಗಿರುತ್ತೆ ಸಾಂಬಾರು. ಇನ್ನು ಕುದಿಬೇಕು ಫ್ರೆಂಡ್ಸ್ ಚೆನ್ನಾಗಿ. ಮತ್ತು ಕುಕ್ಕರಲ್ಲಿ ಮಾಡಿದರೆ ಈ ಮೊಳಕೆ ಕಾಳಿನ ಸಿಪ್ಪೆ ಎಲ್ಲ ಮೇಲಕ್ಕೆ ಎದ್ದು ಬಂದ್ಬಿಡುತ್ತೆ, ಒಳ್ಳೆ ಬೇಳೆ ಬೇಳೆ ಥರ ಸಿಗುತ್ತೆ ಬಾಯಿಗೆ, ತುಂಬ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಪಾತ್ರೆಯಲ್ಲಿ ಮಾಡಿದ್ರೇ ಒಳ್ಳೆ ರುಚಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ನೋಡಿ ಫ್ರೆಂಡ್ಸ್, ನೀವು ಈ ಪಾತ್ರೆಗೆ ಯಾರಪ್ಪ ಕಾವಲಿರೋರು, ಉಕ್ಕಿ ಹರಿದೋಗುತ್ತೇನೋ ಅನ್ನೋ ಭಯ ಇರೋರು ಏನು ಮಾಡಿಬಿಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಸಿಮ್ಮನ್ನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಅದು ಹುಕ್ಕು ಹರಿದಿರ ಅಡ್ಜಸ್ಟ್ ಮಾಡಿಬಿಟ್ಟು ಬಿಟ್ಟರೆ ಅದು ತನ್ನ ಪಾಡಿಗೆ ತಾನು ಕುದೀತಾ ಇರುತ್ತೆ. ನೀವು ಪಾತ್ರೆ ತೊಳ್ಕೊಬೋದು, ಏನಾದರೂ ಮಿಕ್ಕಿದ ಕೆಲಸನೂ ಮಾಡ್ಕೋಬೋದು ಫ್ರೆಂಡ್ಸ್. ಒಂದು ಕಾಲು ಗಂಟೆ ಯಾವಾಗನ್ನ ಮಧ್ಯದಲ್ಲಿ ಬಂದು ಈ ರೀತಿ ಕಲಸ್ಬಿಟ್ಟು ಇಟ್ಬಿಡಿ. ಕಲಸಿದ್ರೇ ಸಾಕು. ಒಂದು 10 ನಿಮಿಷಕ್ಕೆ 5 ನಿಮಿಷಕ್ಕೆ ಒಂದು ಸಲ ಹಂಗೆ ಕಲಸಿ ಅಷ್ಟೇ ಫ್ರೆಂಡ್ಸ್, ಆಗ್ತಾಯಿರುತ್ತೆ ಸಾಂಬಾರು. ನೋಡಿ ಫ್ರೆಂಡ್ಸ್, ಸಿಮ್ ಜಾಸ್ತಿ ಮಾಡಿದ್ದೀನಿ. ಇವಾಗ ಕಾಲು ಗಂಟೆ ಆಯಿತು ನಾನು ಇಟ್ಟು ಇದನ್ನು ಪಾತ್ರೆನ ಒಗ್ಗರಣೆ ಮಾಡಬೇಕು ಇವಾಗ. ನೋಡಿ, ಸಿಮ್ ಜಾಸ್ತಿ ಮಾಡಿದಾಗ ಸಾಂಬಾರು ಆಗಿದ್ದರೆ ಈ ಥರ ಕುದಿಯತ್ತೆ ಹೊರತು ಹುಕ್ಕಿ ಬರಲ್ಲ ಫ್ರೆಂಡ್ಸ್. ಆಗ ನಿಮಗೆ ಸಾಂಬಾರು ಆಗಿದೆ ಅಂತ ಅರ್ಥ. ನೋಡಿ, ಸಾಂಬಾರಾಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಆಗಿದೆ. ಮತ್ತು ಮೇಲೆ ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ಬೆಳ್ಳಗಿರೋದೆಲ್ಲ ಹೊರಟೋಗಿರುತ್ತೆ, ಆಗ ಸಾಂಬಾರು ಆಗಿದೆ ಅಂತ ಅರ್ಥ. ಈಗ ಒಗ್ಗರಣೆ ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಗ್ಗರಣೆಗೆ ನೋಡಿ ಈ ದಪ್ಪದ ಸ್ಪೂನಲ್ಲಿ ನಾನು ಒಂದು 3 ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ನೋಡಿ ಈ ಸ್ಪೂನಲ್ಲಿ. ಈಗ ಅದರ ಜೊತೆಗೆ ಸಾಸಿವೆ, ಸಿಡ್ಸಿಡ ಅನ್ನಲಿ. ನೋಡಿ ಈಗ ಕರಿಬೇವಿನ ಸೊಪ್ಪು ಸ್ವಲ್ಪ, ಒಂದು ಚಿಕ್ಕದಾದಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಆಯಿತು ಒಗ್ಗರಣೆ. ಈಗ ಒಗ್ಗರಣೆ ಕೊಡೋದು ಪಾತ್ರೆಗೆ. ಫುಲ್ ಸಿಮ್ ಡೌನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಒಗ್ಗರಣೆ ಕೊಡುವಾಗ ಪಾತ್ರೆ ಮುಚ್ಚಿ ನೋಡಿ ಈ ರೀತಿ ಆಗ್ಬಿಡ್ಬೇಕು. ಕಪ್ಪಾದ್ರೇ ಒಳ್ಳೆ ಟೇಸ್ಟ್ ಬರೋದು ಒಗ್ಗರಣೆ. ಈಗ ಅದನ್ನು ನಾವು ಪಾತ್ರೆಗೆ ಹಾಕೋಣ. ಪ್ಲೇಟ್ ಮುಚ್ಚಿಬಿಡಿ, ಒಂದೇ ಒಂದು ಅರ್ಧ ನಿಮಿಷ ಹಂಗೆ ಪ್ಲೇಟ್ ಮುಚ್ಚಿಬಿಡಿ ಫ್ರೆಂಡ್ಸ್. ನೋಡಿ ಪ್ಲೇಟ್ ತೆಗಿತಾ ಇದ್ದೀನಿ. ನೋಡಿ ಒಳ್ಳೆ ಸಾಂಬಾರು. ನೋಡಿ ಎಷ್ಟು ಗಟ್ಟಿ ಇದೆ ಸಾಂಬಾರು. ನೀವು ತೆಳ್ಳಗೂ ಮಾಡ್ಕೋಬೋದು, ಅಂದರೆ ತೆಳ್ಳಗೆ ಮಾಡಿದರೆ ಟೇಸ್ಟ್ ಇರೋಲ್ಲ ಫ್ರೆಂಡ್ಸ್. ಈ ರೀತಿ ಗಟ್ಟಿ ಇದ್ರೇ ಸಾಂಬಾರು ಟೇಸ್ಟ್ ಇರೋದು. ನೋಡಿ ಒಂದು 20 ನಿಮಿಷ ಕುದಿಸ್ಬೇಕಷ್ಟೇ ಫ್ರೆಂಡ್ಸ್. ಒಂದು ಕಾಲು ಗಂಟೆ ಮೇಲೆ ನೀವು ಒಗ್ಗರಣೆ ಕೊಟ್ಬಿಡಿ ಸಾಕು. ಒಳ್ಳೆ ಘಮ ಇದೆ ನೋಡಿ, ಒಳ್ಳೆ ಟೇಸ್ಟ್ ಬರುತ್ತೆ, ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಅರ್ಧ ಇಷ್ಟೊಂದು ಏನಕ್ಕೆ ಸಾಂಬಾರು ಅನ್ನೋರಿದ್ದರೆ ಒಂದು 1/4 kg ಹುರುಳಿಕಾಳನ್ನು ನೀವು ಮೊಳಕೆ ಕಾಳು ಕಟ್ಕೊಳ್ಳಿ. 1/4 kg ಹುರುಳಿಕಾಳಿನಲ್ಲಿ ಈ ರೀತಿ ನಾನು ಎಷ್ಟು ಇಟ್ಟಿದ್ದೀನೋ ಮಸಾಲೆಗಳು ಅದರಲ್ಲಿ ಎಲ್ಲ ಅರ್ಧ ಅರ್ಧ ತಗೊಳ್ಳಿ ಫ್ರೆಂಡ್ಸ್. ಇಷ್ಟೇ. 4 ಚೆಂಬು ನೀರಿಗೆ ನೀವು 2 ಚೆಂಬು ನೀರು ಹಾಕ್ಕೊಳ್ಳಿ, ಸರಿಯಾಗಿ ನಿಮಗೆ ಒಂದು 6 ಜನ ತಿನ್ನುವಷ್ಟು ಸಾಂಬಾರಾಗುತ್ತೆ.
ನೋಡಿ ಫ್ರೆಂಡ್ಸ್, ಕಾಳು ಕೂಡ ಚೆನ್ನಾಗಿ ಬೆಂದಿದೆ. Thank you friends. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ friends. Friends, thank you friends. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮೂಲಕ ತಿಳಿಸಿ. ನೀವು ಮಾಡಿ ನೋಡಿ, ಸೂಪರ್ ಟೇಸ್ಟಾಗಿರುವಂತಹ ನಿಮಗೆ ಮೊಳಕೆ ಕಾಳನ್ನ ಹುರುಳಿ ಕಾಳು ಸಿಗುತ್ತೆ. ಇದೇ ರೀತಿ ಮಾಡಿ. ನಿಮ್ಗೆ ಮಸಾಲೆ ಪುಡಿ ಏನಾದರೂ ಡೌಟ್ ಇದ್ದರೆ, ಈ ಥರ ಮಸಾಲೆ ಪುಡಿ ನಮಗೆ ಸಿಗಲ್ವಲ್ಲ ಅನ್ನೋದಿದ್ದರೆ ನಿಮ್ಮ ಮಸಾಲೆ ಪುಡಿನೇ ನೀವು ಹಾಕ್ಕೋಬೋದು. ನಿಮ್ಮ ಮಸಾಲೆ ಪುಡಿನಲ್ಲೇ ನೀವು ಮಾಡ್ಕೊಳ್ಳಿ. ನಾನು ಈಗ ಅರ್ಧ ಅಂದರೆ 6 ಸ್ಪೂನ್ ಮಸಾಲೆ ಪುಡಿ ಹಾಕಿದ್ದೀನಿ. ನಾನು ದೊಡ್ಡದಾಗಿ ಒಂದು ಪಾತ್ರೆಗೆ ಮಾಡಬೇಕು ಅಂತ 10 ಜನಕ್ಕಾಗುವಷ್ಟು. ನೀವು ಇನ್ನೂ ಕಡಿಮೆ ಮಾಡಬೇಕು ಒಂದು 6 ಜನಕ್ಕೆ ಅಂತಂದರೆ ನೀವು 3 ಸ್ಪೂನ್ ಮಸಾಲೆ ಪುಡಿ, 1.5 ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳಿ, ಒಂದು ಈರುಳ್ಳಿ ಹಾಕ್ಕೊಳ್ಳಿ, 1.5 ಟೊಮೆಟೊ ಹಾಕ್ಕೊಳ್ಳಿ. ಒಂದು ಟೊಮೆಟೊ ರುಬ್ಬಕ್ಕಾಕಿ, ಒಂದು ಟೊಮೆಟೊ ಹಚ್ಚಕ್ಕಾಕಿ, ತುಂಬ ರುಚಿಯಾಗಿರುತ್ತೆ. ನಾನು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನಿದೆಯೋ ಅದನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಿಜವಾಗ್ಲೂ ಸೂಪರಾಗಿರುತ್ತೆ. Thank you, thank you very much friends.